ಹಲೋ ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲೆ ಕುಡೊಂಜಿ ವಿಡಿಯೋಗು ಆತ್ಮೀಯವಾಯಿನಂಚಿನ ಸ್ವಾಗತ ಸುಸ್ವಾಗತ. ದಾದ ಪಂಡಂಡ ಇನಿ ಇಸ್ರೇಲ್ಡ್ ಎಡಮನೆ ವರ್ಷದ ಅಯ್ಯಪ್ಪ ಸ್ವಾಮಿ ಪೂಜೆ ನಡ್ತಂಡು. ಎಂಕುಲು ವಾರೀತಿ ಅಯ್ಯಪ್ಪ ಸ್ವಾಮಿನ ಪೂಜೆ ಮಲ್ತ ಎಂಚಪುರ ಆಂಡ್ ಭಜನೆ ಬೊಕ್ಕ ಪ್ರಾರ್ಥನೆ ಎಂಚ ಆಂಡ್ ದೇವೆರ್ನ. ಈ ವರ್ಷದ ಟ್ವೆಂಟಿ ಟ್ವೆಂಟಿ ಫೈವ್ the ಸುರುತ ಪೂಜೆ ಮೂಲು ಅಯ್ಯಪ್ಪ ಸ್ವಾಮಿನ ಪೂಜೆ. ಸೊ ಅಂಚನೆ ವೀಡಿಯೋನ ಎಂಕುಲು ಅಪ್ಲೋಡ್ ಮಲ್ದ. ಸೊ ವೀಡಿಯೋನ್ಲ ತೂಲೆ. ಸೊ ಅಂಚನೆ ಏರ್ ಮಾತ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಸೊ
ಶಾರದಾದೇವಿ ಕಾಶ್ಮೀರಪುರವಾಸಿನಿ ದ್ವಾರಂ ಪ್ರಾರ್ಥಯ ದೇವಿ ವಿದ್ಯಾದಾನಂ ಚ ದೇಹಿ ಮೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ಯೋಗಿ ವಿದ್ಯಾನಗಂ ಸರ್ವಲೋಕೈಕನಾಥಂ.
ಶಾಸ್ತಾರಂ ಪ್ರಣಮಾಮ್ಯಹಂ ಸ್ವಾಮಿಯೇ ಶರಣಮಯ್ಯಪ್ಪ. ಅಸ್ಮಸ್ಕುಲೇಶ್ವರಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ ಸ್ವಾಮಿಯೇ ಶರಣಮಯ್ಯಪ್ಪ. ಪಾಂಡೇಶ ವಂಶತಿಲಕಂ ಶಾಸ್ತಾರಂ ಪ್ರಣಮಾಮ್ಯಹಂ ಸ್ವಾಮಿಯೇ ಶರಣಮಯ್ಯಪ್ಪ.
ಪಂಚರತ್ನ
ಮಾಡಾತನ ಸ್ಮರಣೆ, ಮಾಡಾತನ ಸ್ಮರಣೆ, ಭಕ್ತಗಣಾತನು ಪ್ರಭು ಕರುಣಿ. ಕೊಟ್ಟಾನು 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 ರಂಗ ಕೊಟ್ಟಾನು. ಸಾವಧಾನದಿಂದಿರು ಮನವೇ, ಸಾವಧಾನದಿಂದಿರು ಮನವೇ, ದೇವರು ಕೊಟ್ಟಾನು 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 ರಂಗ ಕೊಟ್ಟಾನು. ಮಕರ ಜ್ಯೋತಿಯು ಅಯ್ಯಪ್ಪ, ಆ ಜ್ಯೋತಿ ಸ್ವರೂಪ. ಬರುತ್ತಿದೆ ನೋಡು ಅರಸುತ್ತ ನಿನ್ನ ಭಕ್ತರ ಓಯ ಅಯ್ಯಪ್ಪ ಶರಣಂ. ಇರುಮುಡಿಯೊಂದೇ ತಂದೆವು ತಂದೆ ನಿಯಮಗಳ ಮಾಡಿ, ಇರುಮುಡಿಯೊಂದೇ ತಂದೆವು ತಂದೆ.
ಹರಿಹರ ನಂದನ ಭಕ್ತರ ಚೇತನ ಸೇರಿಸು ಶ್ರೀಮಲೆಗೆ. ಉದಿಸುವುದೆಂದು ಶ್ರೀಮಲೆ ಮೇಲೆ ತೇಜೋ ನಕ್ಷತ್ರ ಬರುತ್ತಿದೆ ನೋಡು ಅರಸುತ್ತ ನಿನ್ನ ಭಕ್ತರ ಓಯ ಅಯ್ಯಪ್ಪ ಶರಣಂ.
ಜಲದಲ್ಲಿ ಮಚ್ಚನಿಗೆ ತೋಚುವರಮ್ಮ ತೂಪೆನೆನ್ನ ಪುಣ್ಯ. ನಿತ್ಯ ಶುಭ ಮಂಗಳ ಜಯ ಮಂಗಳ ನಿತ್ಯ ಶುಭ ಮಂಗಳ ಶುಭ ಮಂಗಳ ನಿತ್ಯ ಜಯ ಮಂಗಳ ಶುಭ ಮಂಗಳ ನಿತ್ಯ ಬೇಡಿದರೆ.
ರಾಮ ತುಮಾರೆ ಶುಕನಾರದ ಮುನಿ ಮಂಗಳಕಾರೇ, ಶುಕನಾರದ ಮುನಿ ಮಂಗಳಕಾರೇ, ಭರತ ಶತ್ರುಘ್ನ ಚಾರದುಲಾರೆ, ಚರಣ ಕಮಲ ಪರ ರಹಿಯೇ ಸೀತಾ, ರಹಿಯೇ ಸೀತಾ ಮಂಗಳಕಾರೇ ಸಖಿ. ಜಯ ಜಯ ಭಾರತ ರಾಮ ತುಮಾರೆ, ಜಯ ಜಯ ಭಾರತ ನಾಥ ಮುರಾರೇ, ಪ್ರಾಣನಾಥ ರಘು ನಾಥ ಮುರಾರೇ, ಶತ್ರುಘ್ನ ಲಕ್ಷ್ಮಣ ಜಯ ಜಯ ಆರತ ರಾಮ ತುಮಾರೆ ಪ್ರಣಯ ಆರತ ತುಮಾರೆ ಪ್ರಾಣನಾರತ ವೀರ ಸನ್ಮುಖ ಬೈಠ ಹನುಮಯಾರತ ರಾಮ ತುಮಾರೆ ಜಯ ಜಯ ಆರತ ರಾಮ ತುಮಾರೆ ಪ್ರಾಣನಾಥ ರಘು ನಾರದ ಮುನಿ ಮಂಗಳ ಗಾವೆ ಭರತ ಶತ್ರುಘ್ನರ ಕಮಲ ಭರತ ಶತ್ರುಘ್ನ ಕಮಲ ದುಲಾರೆ ಪ್ರಣಯ ಆರತ ರಾಮ ತುಮಾರೆ ಪ್ರಾಣನಾಥ ಜಯ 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 ಆರತ ರಾಮ ತುಮಾರೆ ಪ್ರಾಣನಾಥ ರಘುನಾಥ ಮುರಾರೇ ಪ್ರಾಣನಾಥ ರಘುನಾಥ ಮುರಾರೇ ಶುಕನಾರದ ಮುನಿ ಮಂಗಳ ಗಾವೆ ಶುಕನಾರದ ಮುನಿ ಮಂಗಳ ಗಾವೆ ಭರತ ಶತ್ರುಘ್ನ ಆರತ ರಾಮ ತುಮಾರೆ ಪ್ರಾಣನಾಥ ರಘುನಾಥ ಮುರಾರೇ ಗಣನಾಥ ರಘುನಾಥ ಮುರಾರೇ ಜಯ ಜಯ ಆರತ ರಾಮ ತುಮಾರೆ ಜಯ ಜಯ ಆರತ ರಾಮ ತುಮಾರೆ ಸ್ವಾಮಿಯೇ ಹರಿಹರ ಸುತನೇ ಅನ್ನದಾನ ಪ್ರಭುವೇ ಅನಾಥ ರಕ್ಷಕನೇ.
ಆಪತ್ ಬಾಂಧವೇ, ಅನಾಥ ರಕ್ಷಕೆ, ಕಾನನ ವಾಸೆ, ಕಲಿಕಾಲರು ಪ್ರತ್ಯಕ್ಷ ಆಯಿನಂಚಿನ ದೇವೇರೆ ಅಯ್ಯಪ್ಪ ಸ್ವಾಮಿ. ವಿಶೇಷವಾದ ಈ ಒಂಜಿ ಮಕರ ಸಂಕ್ರಮಣದ ಪುಣ್ಯಗಳಿಗೆ ನಮ್ಮ ಮಾತೆಲ್ಲ.
ಪುಣ್ಯದ ಮಣ್ಣಿಡು ಗತ್ತಿಡು ಮೇರೆ ಪೀನ ಶ್ರೀಗಣನಾಯಕಿ ಹೀರೇ. ಪೆರ್ಮೆಡು ಮೇರೆ ಪೀನ ಪುಣ್ಯದ ಮಣ್ಣಿಡು ಶ್ರೀಗಣನಾಯಕಿ ಹೀರೇ. ಭಕ್ತಿಡು ಮನಸ್ಸು ಅರ್ಲುಂಡು ಉಡಲಿಡು ಇರೆರು ಪೊನು ತೂದು ದೇವಾ, ಇರೆರು ಪೊನು ತೂದು. ಭಕ್ತಿಡು ಮನಸ್ಸು ಅರ್ಲುಂಡು ಉಡಲಿಡು ಇರೆರು ಪೊನು ತೂದು ದೇವಾ, ಇರೆರು ಪೊನು ತೂದು. ಸಿದ್ಧಿವಿನಾಯಕ ಶರಣಂ ಶರಣಂ, ವಿಘ್ನ ವಿನಾಶಕ ಈರೇ ಶರಣಂ. ಸಿದ್ಧಿವಿನಾಯಕ ಶರಣಂ ಶರಣಂ, ವಿಘ್ನ ವಿನಾಶಕ ಈರೇ ಶರಣಂ. ಪುಣ್ಯದ ಮಣ್ಣಿಡು ಗತ್ತಿಡು ಮೇರೆ ಪೀನ ಶ್ರೀಗಣನಾಯಕಿ ಈರೇ.
ಊರುದ ಭಕ್ತೆರ್ ಭಕ್ತಿಡು ವರ್ಷೊಲ ಕೊರ್ಪಿನ ಪೂಜೆ ದೇವಾ, ಪೊರ್ಲುಡೆ ಸ್ವೀಕಾರ ಮಲ್ತೊಂದು ಭಕ್ತನ ಕಾಪುಲ ಶ್ರೀಗಣದೇವಾ. ಊರುದ ಭಕ್ತೆರ್ ಭಕ್ತಿಡು ವರ್ಷೊಲ ಕೊರ್ಪಿನ ಪೂಜೆ ದೇವಾ, ಪೊರ್ಲುಡೆ ಸ್ವೀಕಾರ ಮಲ್ತೊಂದು ಭಕ್ತನ ಕಾಪುಲ ಶ್ರೀಗಣದೇವಾ. ಗದ್ದುಡೆ ನಡಪುಂಡು ಅನ್ನ ಪ್ರಸಾದದ ಸೇವೆಲ ಪೂಜೆದ ದಿನೊಟು, ಗೌಜಿದ ಗೊಬ್ಬುಲು ಇಂಪುದ ಸ್ವರೊಲು ಕೇನುಂಡು ಚೌತಿದ ದಿನೊಟು. ಸರ್ವಧರ್ಮದ ಬಾಂಧವೆರು ಸೇರ್ದಿ ಪರ್ಬಾ ತೂಪಿನನೇ ಪೊರ್ಲು ಎಂಕ್ಲೆಗ್ ತೂಪಿನನೇ ಪೊರ್ಲು.
ಇತ್ತ ರಾತ್ರಿ ಪತ್ತೊಂಜಿ ಗಂಟೆ ಆಂಡ್ ಇಸ್ರೇಲ್ಡ್. ಸೊ ಎಂಕುಲು ಅಯ್ಯಪ್ಪ ಸ್ವಾಮಿನ ಪೂಜೆನ ಮುಗಿತೊಂದು ಅನ್ನ ಪ್ರಸಾದ ಸ್ವೀಕಾರ ಮಲ್ತೊಂದು ಇಲ್ಲಲ್ಲಂಚಿ ಬೈದ. ಸೊ ಬಾರಿ ಒಂಜಿ ಖುಷಿ ಆಂಡ್, ಮನಸ್ಸಿಗೆ ಮಸ್ತ್ ನೆಮ್ಮದಿ ಆಂಡ್. ದಯಪಂಡಂಡ ಎಂಕುಲು ಈತ್ ದೂರ ಇತ್ತಂಡಲ ಎಂಕ್ಲೆಗ್ ಮೂಲೊಂಜಿ ಅಯ್ಯಪ್ಪ ಸ್ವಾಮಿನ ಪೂಜೆ ಮಲ್ಪನ ಪನ್ನಗ ಬಾರಿ ಒಂಜಿ ಖುಷಿತ ವಿಚಾರ. ಸೊ ಜನವರಿ ತಿಂಗಳು ಬತ್ತಂದಾಂಡ ಮೂಲು ಬೇಲೆದ ನಡುಟು ನಮಕ್ ಗೊತ್ತಾಪುಜಿ ಸಂಕ್ರಾಂತಿ ಏಪ ಮಕರ ಸಂಕ್ರಾಂತಿ ಏಪ ಅಂದ್. ಇಂಚಿನ ಒಂಜಿ ಪೂಜೆನ ಆರ್ಗನೈಸ್ ಮಲ್ತನಂಚಿನ ಸಂದರ್ಭಡು ಎಂಕ್ಲೆಗ್ಲ ಗೊತ್ತಾಪುಂಡು ಮೂಲು ಪೂಜಾ ಒಂದುಂಡು. ಶಬರಿಮಲೆಟ್ ಅಯ್ಯಪ್ಪ ಸ್ವಾಮಿನ ಮಕರ ಜ್ಯೋತಿ ತೋಜುಂಡು. ಸೊ ಅಂಚಾದ್ ಬಾರಿ ಒಂಜಿ ಪೊರ್ಲುಡೆ ಪೂಜೆ, ಜನಲ ಬತ್ತಿತ್ತೇರು ಮಸ್ತ್. ಸೊ ಅಂಚನೆ ಅನ್ನದಾನಲ ಬಾರಿ ಪೊರ್ಲುಡೆ ಅನ್ನದಾನ ಪೂರ ನಡತುಂಡು. ಬಾರಿ ಖುಷಿ ಅನ್ನು ಮಾತ್ರೆಗ್ಲ ಏರ್ ಮಾತ ಪೂಜೆಗೆ ಬರ್ತೀರಾ ಅಕ್ಲೆಗ್ ಮಾತ್ರೆಗ್ಲ ಒಂಜಿ ಮನಸ್ಸಿಗೆ ನೆಮ್ಮದಿ ಖುಷಿ ಆಂಡ್. ದಯಪಂಡ ಪ್ರತಿ ಸಾರಿ ಶುಕ್ರವಾರ ಪೂಜೆ ಆಪುನಂಚಿತ್ನ, ಬಟ್ ಈ ಸರಿ ಶನಿವಾರದಾನಿ ಪೂಜೆ ಮಲ್ತಂಡು. ಶನಿವಾರ ಬಾರಿ ಪೊರ್ಲು ಅಯ್ಯಪ್ಪ ಸ್ವಾಮಿಗೆ ಇಷ್ಟವಾಯಿನಂಚಿತ್ನ ದಿನ ಶನಿವಾರದ ಪೂಜೆ. ಸೊ ಬಾರಿ ಖುಷಿ ಅಂಡ್ ಶನಿವಾರದ ಪೂಜೆ ಎಂಕ್ಲೆಗ್ ತೂವರೆ ತಿಕ್ಕಂಡು. ಅಂಚನೆ ಎಂಕ್ಲು ಮುಲ್ಪ ಟೆಲವೇಡ್ದೊಂಜಿ ಪತ್ತು ಪದ್ರಾಡು ಜನ ಮಟ್ಟ ಎಂಕ್ಲು ಪೋತ, ಪದ್ರಾಡು ಪದಿಮೂಜಿ ಜನ ಮಟ್ಟ, ಪತ್ಮೂಜಿ ಅಂದು ಪದಿಮೂಜಿ ಪದ್ನಾಲ್ಕು ಜನ ಮಟ್ಟ ಎಂಕ್ಲು ಪೋತ. ಸೊ ಅಂಚನೆ ಇತ್ತ ಪೂಜೆ ಪೂರ ಮುಗಿಯೊಂದು ಎಂಕುಲು ಎಂಕ್ಲೆನ ಇಲ್ಲಾಗ ಬತ್ತ. ಸೊ ಅಂಚನೆ ಬಾರಿ ಖುಷಿ ಅಂಡಿ ಎಲ್ಲ ಐತಾರ ಕಾಂಡೆ ಬೇಗಲಕ್ಕದ ಬೇಲೆಗ್ಲ ಪಾರಂಡು. ಬಟ್ ಪೂಜೆಗೆ ಪೈನೊಂಜಿ ಬಾರಿ ಖುಷಿ ಅಂಡ್ ಮಾತಾರಗ್ಲ ಎಂಕ್ಲು ಪೈನಕ್ಲು ಮಾತಾಡಲು ಕೆಂಡ ಮಾತಾಡಗ್ಲ ಖುಷಿ. ದಯಪಂಡ ತುಲೆ ಎಂಕುಲು ಪೂಜೆಗೆ ಪೋಯ ಪೂಜೆ ದೇವರನ್ನ ಪ್ರಾರ್ಥನೆ ಪಂಡ ತುಲೆ ಮೂಲಿ ಎಂಕ್ಲು ಪರವಡಿ ಇಪ್ಪುನಂಚಿತ್ನ ದೇವರನ್ನ ದಯಟು ಎಂಕ್ಲಿಗೆ ಬೇಲೆ ಉಂಡು, ದಾಲ ತೊಂದರೆ ಇಜ್ಜಿ. ಸೊ ಎಡ್ಡೆಲ ಉಂಟು. ಸೊ ಆಂಡ ದೇವರಿಗ್ಲ ನಮನ ಒಂಜಿ ಕರ್ತವ್ಯ ಇಪ್ಪುಡು, ದೇವರಿಗೆ ಪೋದು thanks ಪನ್ಪುನಂಚಿನ ಈತ್ ಪೊರ್ಲುದ ಎಂಕ್ಲೆಗ್ ಲೈಫ್ನು ಕೊಡ್ತೀರ ಮೂಲು ಬೇಲೆ ಆದಿಪ್ಪು ಪ್ರತಿಯೊಂಜೆಲ್ಲ ಕೊಡ್ತೀರಿ. ಅದಕ್ಕೋಸ್ಕರ ಎಂಕ್ಲು ಮೂಲು ಪೂಜೆ ಮಲ್ಪನಂಚಿನ ಪೊರ್ತುಡು ಎಂಕ್ಲೆನೆಲ್ಲ ಕರ್ತವ್ಯ ದೇವರಿಗೆ thanks ಪನ್ಪುನಂಚಿತ್ನ. ಸೊ ಅಂಚ ದೇವರಿಗೆ ಒಂಜಿ ಪೊರ್ಲುಡೆ ಪೂಜೆನ ಮಲ್ತೊಂದು ದೇವರಿಗೆ thanks ಪನೊಂದು. ಸೊ ಎಲ್ಲ ಹೇಳ್ಬೇಕ ಕೂಡ ನಮ್ಮನ್ನು ನಮ್ಮ ರೆಡಿ ಮಂತೊಂದು ಪೋಪುನಂಚಿತ್ನ. ಸೊ ಅಂಚನೆ ಈ ವರ್ಷದ ಟ್ವೆಂಟಿ ಟ್ವೆಂಟಿ ಫೈವ್ದ ಸುರುತ ಪೂಜೆ ಮೂಲು ಅಯ್ಯಪ್ಪ ಸ್ವಾಮಿನ ಪೂಜೆ. ಸೊ ಅಂಚನೆ ವೀಡಿಯೋನ ಎಂಕ್ಲ ಅಪ್ಲೋಡ್ ಮಲ್ದ. ಸೊ ವೀಡಿಯೋನ್ಲ ತೂಲೆ. ಸೊ ಅಂಚನೆ ಏರ್ ಮಾತ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರ, ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ.